ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಮಹಾನಿರ್ದೇಶಕರು ಮತ್ತು ಸಮಾಜದ ಎಲ್ಲ ವರ್ಗದವರನ್ನ ಪ್ರೀತಿಸಿ ಮುನ್ನಡೆಸಿದ ಮಹಾನ್ ವ್ಯಕ್ತಿ Karunakara M Shetty V K group of companies ಇದರ ಸಿಎಂಡಿ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ವಸಂತಿ ಕೆ ಶೆಟ್ಟಿ ದಂಪತಿಯನ್ನ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಗೌರವಿಸಿ ಸನ್ಮಾನಿಸಿದರು. ಕೆಎಂ ಶೆಟ್ಟಿಯವರು ಒಬ್ಬ ಉದಾತ್ತ ಮತ್ತು ಸಮಾಜಮುಖಿ ಚಿಂತನೆಯುಳ್ಳ ಅಪ್ರತಿಮ ಸಾಧಕ. ಇವರು ಮುಂಬೈನಲ್ಲಿ ವಿಕೆ ಗ್ರೂಪ್ ಆಫ್ ಕಂಪನೀಸ್ ಇದರ ಸಿಎಂಡಿಯಾಗಿ ಸಮರ್ಥವಾಗಿ ಮುನ್ನಡೆಸಿ ಇದೀಗ ಕರಾವಳಿ ಜನತೆಗೆ ಕೂಡ ಉದ್ಯೋಗ ಅವಕಾಶವನ್ನು ದೊರಕಲಿ ಎಂಬ ಉದ್ದೇಶದಿಂದ ಪಡುಬಿದ್ರೆ ಸಮೀಪದ ಏರ್ಮಲ್ ಗ್ರಾಮದಲ್ಲಿ ಹತ್ತು ಎಕರೆ ಪ್ರದೇಶವನ್ನು ಬಳಕೆ ಮಾಡಿ ಪೀಠೋಪಕರಣಗಳಿಗೆ ಸಂಬಂಧಿಸಿದ ನೂತನ ತಂತ್ರಜ್ಞಾನಗಳನ್ನು ಅಳವಡಿಸಿಕೊಂಡು ಡ್ಯಾಕ್ ವುಡ್ ಎಂಬ ಕೈಗಾರಿಕೆಯನ್ನು ಆರಂಭಿಸಿ ಸಮಾಜಕ್ಕೆ ಬೇರೆ ಬೇರೆ ರೀತಿಯ ಕೊಡುಗೆಯನ್ನು ಸಮರ್ಪಿಸಿದ್ದಾರೆ. ಕೆಎಂ ಶೆಟ್ಟಿಯವರ ಅಭಿವೃದ್ಧಿ ಪಥದ ಹೆಜ್ಜೆಗಳನ್ನು ಕಂಡಾಗ ಬಹಳಷ್ಟು ಸಂತೋಷವಾಗುತ್ತದೆ. ಇವರು ಜನಾನುರಾಗಿಯಾಗಿ ಒಕ್ಕೂಟಕ್ಕೆ ಅನೇಕ ಸಹಾಯ ಹಸ್ತವನ್ನ ನೀಡಿದ್ದಾರೆ. ಒಕ್ಕೂಟಕ್ಕೆ ಮುಂದೆಯೂ ಅವರ ಸಹಕಾರ ದೊರಕಲಿ ಎಂದು ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿಯವರು ಹೇಳಿದ್ದಾರೆ. ಉಪಾಧ್ಯಕ್ಷರಾದ ಕರ್ನಿರೆ ವಿಶ್ವನಾಥ್ ಶೆಟ್ಟಿಯವರು ಕೆಎಂ ಶೆಟ್ಟಿಯವರ ಕೈಗಾರಿಕಾ ನೀತಿ ಮತ್ತು ಸಮಾಜ ಸೇವೆಯನ್ನ ನೆನಪಿಸುತ್ತಾ ಕೈಗಾರಿಕೆಯು ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಎಂದು ಶುಭವನ್ನ ಹಾರೈಸಿದರು. ಒಕ್ಕೂಟದ ಕಾರ್ಯದರ್ಶಿ ಇಂದ್ರಾಳಿ ಜಯಕರ ಶೆಟ್ಟಿ ಕೆಎಂ ಶೆಟ್ಟಿಯವರ ನೂತನ ಕೈಗಾರಿಕೆಗೆ ಶುಭ ನುಡಿಗಳನ್ನು ನೀಡಿದ್ರು. ಇನ್ನು ಈ ಸಂದರ್ಭದಲ್ಲಿ ಒಕ್ಕೂಟದ ಮಾಜಿ ಕೋಶಾಧಿಕಾರಿ ಕೊಲ್ಲಾಡಿ ಬಾಲಕೃಷ್ಣ ರೈ, ಸಾಯಿನಾಥ್ ಶೆಟ್ಟಿ ಮುಡ್ಕೂರು ಉಪಸ್ಥಿತರಿದ್ದರು.
ಎಂಕುಲು ಜಾಗತಿಕ ಬಂಟರ ಒಕ್ಕೂಟದ ಮಾತಾಡಿ ಕೆ ಎಂ ಶೆಟ್ಟರ್ನಲ ಧರ್ಮಪತ್ನಿ ವಸಂತಕ್ಕನಲ ಹೊಸ ಒಂಜಿ ಊರುಡೆ ಒಂಜಿ ವಿಶೇಷವಾದ ಒಂಜಿ ಇಂಡಸ್ಟ್ರಿ ಮಲ್ತೇವೆ. ಆರು ಬಾಂಬೆಡ್ ಮಲ್ಲ ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರಿ ಮಲ್ತದ ಮಸ್ತ್ ಪುದರ್ ಮಲ್ದೇರು. ಆಂಡ ಊರುಡು ಮರಪಂದೆ ಊರುಡ್ಲ ಬರ್ತದೆ ಇಂಡಸ್ಟ್ರಿದ ಇನಿ ಒಂಜಿ ಮರಣಿ ಎಂಕ್ಲೆಗ್ ಬರ್ರೆ ಆತಿಜಿ. ಬೊಕ್ಕ ಮರಣಿ ಮುಂಬೈಡ್ ನಡತಿನ ವಿಶ್ವ ಬಂಟರ ಸಮಾಗಮ ಕೆ ಎಂ ಶೆಟ್ಟರಿಗೆ ಭಾಗವಹಿಸರಾತು. ಎಂಗ್ಲಕ್ಕೆ ಅರ್ನ ಊರುಗು ಹೋದು ಯಾರನ ಇಲ್ಲಡೆ ಪೋದು ಮಲ್ಪೊಡು ಎನ್ನುತ್ತ ಆಂಡ ಎಂಕ್ಲೆಗ್ ಬಾರಿ ಸಂತೋಷ ಬಂದಾಗ ಬಾರಿ ಮಲ್ಲ ಒಂಜಿ ಇಂಡಸ್ಟ್ರಿನ ಮಂದೇರ್ ಮೂಲು ತೂವರೆ ಬಾರಿ ಖುಷಿ ಆಪುಂಡು. ದೇವೆರ್ ಅಕ್ಲೆನ ಇಡೀ ಫ್ಯಾಮಿಲಿ ಎಡ್ಡೆ ಮಲ್ಪಾಡ್.
ಕೆ ಎಂ ಶೆಟ್ಟರ್ ಮಧ್ಯ ಕರುಣಾಕರ್ ಶೆಟ್ಟಿ ಪತ್ನಿ ಅಕುಲು ಎರ್ಮಾಳ್ಡ್ ಜಾಕ್ವುಡ್ ಪನ್ಪಿನ ಒಂಜಿ ಅಂತಾರಾಷ್ಟ್ರೀಯ ಮಟ್ಟದ ಫರ್ನಿಚರ್ದ ಒಂಜಿ ಫ್ಯಾಕ್ಟರಿ ಮಲ್ತೆರ್. ಕೆ ಎಂ ಶೆಟ್ಟಿ ಯಾನ್ ಮಲ್ಲ ಉದ್ದಿಮೆದಾರೆ, ಮಲ್ಲ ಗಣ್ಯ ವ್ಯಕ್ತಿ ಬಂದು ಯಾರು ಸಮಾಜದ ಸಮಾಜದ ಕಷ್ಟ ಅಗಲಿಗೆ ಒಂಜಿ ಸಹಾಯ ಮಲ್ಪುನಂಚಿನ ಒಂಜಿ ಮನೋಧರ್ಮ. ಇನಿ ಈ ಶಾಲೆ ಆಡ್, ಇನಿ ಆಸ್ಪತ್ರೆದ ಖರ್ಚು ಆಡ್, ಬಾರಿ ಶಾಲೆ ಮಲ್ದೆರ್, ಕಂಪ್ಲೀಟ್ ಮ್ಯಾನೇಜ್ಮೆಂಟ್ ಮಲ್ತೆರ್. ಸಾಧಾರಣ ಒಂಜಿ ಆಜಿ ಜನ ಜೋಕುಲೆಗ್ ಎಜುಕೇಶನ್ ವ್ಯವಸ್ಥೆ ಮಲ್ತೊಂದುಲ್ಲೆರ್. ಆರು ಮುಂಬೈಡ್ ಇನಿ ಇಂಡಿಯಾಡು ಹೈಯೆಸ್ಟ್ ಮಿಕ್ಸರ್ ಮಲ್ಪುನ ಪಂಡ ಇನಿ ಕೆ ಎಂ ಶೆಟ್ಟಿ. ಬಾರಿ ಮಲ್ಲ ಒಂಜಿ ಇನ್ಯಾನ ಸೋಚ್ ಪಂಡ ಇದು ಎನ್ನ ಊರ್ದಗಳಿಗೆ ನಾನು ಬೇಲೆ ಕೊಡೋಡು, ಎನ್ನ ಊರದ ಒಂಜಿ ಇಂಚಿನ ಒಂಜಿ ಸಂಸ್ಥೆ ಸ್ಥಾಪನೆ ಮಲ್ಪೊಡು ಮಲ್ಪುನ ಪನ್ಪಿ ಒಂಜಿ ವಿಷಯಡು ಇದು ಏರ್ಮಾಡಿ ಬಾಕಿ ಫ್ಯಾಕ್ಟ್ರಿ ಮಲ್ದೆ.
ಎಲ್ಲಿಯ ಮಟ್ಟದಲ್ಲಿ ಅಭಿನಂದನೆ ಬರ್ಪುನ ಈ ಕಾರ್ಯಕ್ರಮ. ದಯಮಂಡ ಇನಿ ಜನ್ಮಭೂಮಿ ಇವು ತುಳುನಾಡಾದ ಕರ್ಮಭೂಮಿ ಮಹಾರಾಷ್ಟ್ರ ಇತ್ತಿಲ್ಲ. ಜನ್ಮಭೂಮಿ ಏನಾದ್ರು ಸಾಧನೆ ಮಾಡ್ಕೊಡು, ಒಂದು ಇಂಡಸ್ಟ್ರಿ ಮಾಡ್ಕೊಡು, ಮತ್ತು ಜನಕ್ಕೆ ಉದ್ಯೋಗದ ಅವಕಾಶ ಕೊಡ್ಬೇಕು ಒಂದು ಹೃದಯ ಶ್ರೀಮಂತಿಗೆದ ಉದ್ದೇಶ ಒಂದು ಬಾಂಬೆ ಒಂಜಿ ಇಂಡಸ್ಟ್ರಿ ಪೀಠೋಪಕರಣದ ತಯಾರು ಮಲ್ಪುನ ಒಂಜಿ ಉದ್ದಿಮೆಯನ್ನು ಪ್ರಾರಂಭ ಮಾಡಿದ್ದಾರೆ ಕರ್ನಣ್ಣೆ. ಕರ್ನಣ್ಣೆ ಮಹಾರಾಷ್ಟ್ರಡು ಮಲ್ಲ ಉದ್ದಿಮೆದಾರರಾದ ಆ ಉದ್ದಿಮೆದ ಯಶಸ್ಸನ್ನು ಆ ಕಂಡು